ಓ ಹೋ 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 ಹೋ, ಏನಾಗ್ತಿದೆ ಇಲ್ಲಿ ಸ್ಟಾರ್ಟಿಂಗಲ್ಲೇ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಲ್ಲೋ ಗೆಳೆಯರೇ, ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನು ಇಂದು ನಿಮಗೆ ವಿಷ್ಣುವಿನ ದಶಾವತಾರವಾದ ಮೊದಲನೇ ಅವತಾರವಾದ ಮತ್ಸ್ಯಾವತಾರದ ಬಗ್ಗೆ ನಿಮಗೆ ತಿಳಿಸೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನನಗೆ ಗೊತ್ತಿಲ್ಲ ಈ ವಿಡಿಯೋ ನೋಡ್ತಾ ಇರೋ ಎಷ್ಟು ಜನಕ್ಕೆ ವಿಷ್ಣುವಿನ ಈ ಅವತಾರದ ಬಗ್ಗೆ ಗೊತ್ತಿದೆ ಅಂತ. ನನಗೆ ತಿಳಿದಿರೋ ಮತ್ಸ್ಯಾವತಾರದ ಬಗ್ಗೆ ಹೇಳ್ತೀನಿ, ಕೇಳಿ. ಆ ವಿಷ್ಣು ನಿಮ್ಮೆಲ್ಲರನ್ನ ಕಾಪಾಡಲಿ. ಅದು ಸತ್ಯಯುಗದ ಕಾಲ. ಈ ಭೂಮಿಯಲ್ಲಿ ಧರ್ಮ ಕುಗ್ಗಿ ಹೋಗಿತ್ತು, ಅಧರ್ಮ ಹೆಚ್ಚಾಗಿತ್ತು, ಜೀವಿಗಳು ಅಜ್ಞಾನದ ಕಡೆಗೆ ಮುಖ ಮಾಡಿದ್ವು. ಭೂಮಿಯಲ್ಲಿ ಅನ್ಯಾಯ, ಅಹಂಕಾರ, ಅನಾಚಾರ ಜಾಸ್ತಿ ಆಗಿತ್ತು. ದೇವತೆಗಳು ವಿಷ್ಣುವಿಗೆ ಶರಣಾಗ್ತಾರೆ. ಆಗ ವಿಷ್ಣು ತನ್ನ ಮೊದಲ ಅವತಾರವಾದ ಮತ್ಸ್ಯಾವತಾರವನ್ನು ಧರಿಸ್ತಾನೆ ಅಂತ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಹೀಗೆ ಒಮ್ಮೆ ಅಂದಿನ ರಾಜ ಸತ್ಯವ್ರತ, ಈತನು ತುಂಬ ಧರ್ಮಾತ್ಮನಾಗಿದ್ದನು, ಧರ್ಮನಿಷ್ಠೆಯನ್ನು ಹೊಂದಿದ್ದನಂತೆ. ಅವನು ಒಮ್ಮೆ ಹೀಗೆ ನದಿಯ ತೀರದಲ್ಲಿ ತಪಸ್ಸು ಮಾಡ್ತಿರುವಾಗ ಅವನ ಕೈಗೆ ಒಂದು ಸಣ್ಣ ಮೀನು ಬಂದು ಬೀಳುತ್ತಂತೆ. ಆ ಮೀನು ತುಂಬ ಭಯದಿಂದ ಸತ್ಯವ್ರತನಿಗೆ ಹೀಗೆ ಹೇಳುತ್ತಂತೆ, ಓ ರಾಜನೇ, ಓ ಧರ್ಮಾತ್ಮನೇ, ನನ್ನನ್ನು ಉಳಿಸು, ಇಲ್ಲವಾದಲ್ಲಿ ದೊಡ್ಡ ದೊಡ್ಡ ಮೀನುಗಳು ನನ್ನನ್ನು ತಿಂದು ಬಿಡುತ್ತವೆ. ಆಗ ಆ ರಾಜನು ಕರುಣೆಯಿಂದ, ಓ ನನ್ನ ಚಿಕ್ಕ ಮೀನೇ, ನೀನು ನನ್ನ ಆತಿಥ್ಯದಲ್ಲಿ ಸುರಕ್ಷಿತವಾಗಿರ್ತೀಯ, ನಾನು ನಿನಗೆ ಭರವಸೆಯನ್ನು ನೀಡುತ್ತೇನೆ ಅಂತ ಸತ್ಯವ್ರತ ಆ ಮೀನಿಗೆ ಹೇಳ್ತಾನೆ. ರಾಜನು ಆ ಮೀನನ್ನು ತಕ್ಷಣ ತಾನು ಕುಡಿಯುತ್ತಿದ್ದ ನೀರಿನ ಪಾತ್ರೆಯಲ್ಲಿ ಇಡ್ತಾನಂತೆ. ಆಶ್ಚರ್ಯ ಏನು ಅಂತಂದರೆ, ಮರುದಿನ ಆ ಮೀನನ್ನು ರಾಜ ನೋಡಲು ಬಂದಾಗ ಆ ಮೀನಿನ ಗಾತ್ರ ದೊಡ್ಡದಾಗಿರುತ್ತೆ. ನಂತರದಲ್ಲಿ ಇದನ್ನು ಗಮನಿಸಿದ ಸತ್ಯವ್ರತನು ಆ ಮೀನನ್ನು ಒಂದು ಹೊಂಡಕ್ಕೆ ಬಿಡ್ತಾನೆ. ಆದರೆ ಅಲ್ಲಿಯೂ ಕೂಡ ಅದರ ಗಾತ್ರ ದೊಡ್ಡದಾಗುತ್ತಾ ಹೋಗುತ್ತೆ. ನಂತರ ಆಶ್ಚರ್ಯಚಕಿತನಾದ ರಾಜನು ಆ ಮೀನನ್ನು ಸರೋವರಕ್ಕೆ ಬಿಡ್ತಾನೆ. ಅಲ್ಲಿಯೂ ಕೂಡ ಅದರ ಗಾತ್ರ ಜಾಸ್ತಿ ಆಗುತ್ತೆ. ಕೊನೆಗೆ ಸಮುದ್ರದಲ್ಲಿಡ್ತಾನೆ. ಅಲ್ಲಿಯೂ ಕೂಡ ಆ ಮೀನಿನ ಗಾತ್ರ ಬೆಳೆಯುತ್ತಾ ಹೋಗುತ್ತೆ. ತಕ್ಷಣ ಆ ಮೀನು ತನ್ನ ನೈಜ ಸ್ವರೂಪವನ್ನು ರಾಜನಿಗೆ ತೋರಿಸಿ, ಆಗ ಆ ಮೀನು ಆ ಮೀನಿನ ರೂಪದಲ್ಲಿರುವ ವಿಷ್ಣುವು, ಓ ಧರ್ಮನಿಷ್ಠ ರಾಜನೇ, ನಾನು ಮತ್ಸ್ಯ ರೂಪದಲ್ಲಿರುವ ವಿಷ್ಣು, ಶೀಘ್ರದಲ್ಲೇ ಮಹಾಪ್ರಳಯ ಸಂಭವಿಸುತ್ತದೆ, ನೀನು ಒಂದಷ್ಟು ಕಾರ್ಯಗಳನ್ನು ಮಾಡಬೇಕಾಗುತ್ತದೆ ಎಂದು ರಾಜನಿಗೆ ತಿಳಿಸ್ತಾರೆ.
ವಿಷ್ಣುವು ರಾಜನಿಗೆ, ನೋಡು, ಒಂದು ಬೃಹತ್ ದೋಣಿಯನ್ನು ನಿರ್ಮಿಸು, ಅದರೊಳಗೆ ಎಲ್ಲ ಜೀವಿಗಳ ಪ್ರತಿನಿಧಿಗಳನ್ನು ಸೇರಿಸು. ಅಂದರೆ ಋಷಿಗಳು, ಪ್ರಾಣಿಗಳು, ಔಷಧ ಬೀಜಗಳು, ವೇದ ಗ್ರಂಥಗಳು. ನಾನು ಮತ್ಸ್ಯ ರೂಪದಲ್ಲಿ ಬಂದು ನಿನ್ನ ದೋಣಿಯನ್ನು ಸುರಕ್ಷಿತವಾಗಿ ಕೊಂಡೊಯ್ತೀನಿ ಅಂತ ವಿಷ್ಣುವು ಆ ರಾಜನಿಗೆ ಹೇಳ್ತಾರೆ. ಸತ್ಯವ್ರತನು ಹೇಳಿದಂತೆ ದೋಣಿಯನ್ನು, ಬೃಹತ್ತಾದ ದೋಣಿಯನ್ನು ನಿರ್ಮಿಸ್ತಾನೆ. ಸಪ್ತ ಋಷಿಗಳು, ಪ್ರಾಣಿಗಳು, ಬೀಜಗಳು, ಗ್ರಂಥಗಳೆಲ್ಲ ದೋಣಿಯನ್ನು ಹತ್ತಿದ್ದಾರೆ. ಆಗ ಪ್ರಳಯ ಆರಂಭವಾಗುತ್ತೆ. ಮಳೆ ಮಳೆ ಮಳೆ, I don't like it but ಮಳೆ ಲೈಕ್ಸ್ ಮೀ <laughs> ಎಂಬಂತೆ ಎಲ್ಲೆಲ್ಲೂ ನೀರು, ಎಲ್ಲವೂ ಜಲದಲ್ಲಿ ಮುಳುಗಿ ಹೋಗ್ತವೆ. ಆಗ ಮತ್ಸ್ಯ ರೂಪದಲ್ಲಿರುವ ವಿಷ್ಣು ತನ್ನ ಕೊಂಬಿಗೆ ಆ ದೋಣಿಯನ್ನ ಕಟ್ಟಿಕೊಳ್ತಾರೆ. ಬಹು ದಿನಗಳ ನಂತರ ಮಳೆ ನಿಂತು ಹೋಗುತ್ತೆ, ನೀರು ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಮತ್ಸ್ಯನ ಸಹಾಯದಿಂದ ರಾಜ ಸತ್ಯವ್ರತನು ದೋಣಿಯನ್ನ ಹಿಮವಂತ ಪರ್ವತ ಶೃಂಗದ ಮೇಲೆ ತಲುಪಿಸಿರ್ತಾನೆ. ಇಲ್ಲಿಂದಲೇ ಹೊಸ ಮಾನವಯುಗ ಶುರುವಾಯಿತು ಎಂದು ನಂಬಲಾಗುತ್ತೆ. ಧರ್ಮ, ವೇದಗಳು, ಜೀವಿಗಳ ಪುನರುತ್ಪತ್ತಿಯಾಯಿತು ಅಂತ ನಂಬಲಾಗುತ್ತೆ. ಇದೇ ವಿಷ್ಣುವಿನ ಮೊದಲ ಅವತಾರದ ದಿವ್ಯಕತೆ. ಜ್ಞಾನ, ಭಕ್ತಿ, ಧರ್ಮ ಉಳ್ಳವರು ಯಾವ ಕಾಲದಲ್ಲಾದರೂ ನಾನು ಅವರನ್ನು ರಕ್ಷಿಸಿಯೇ ರಕ್ಷಿಸುತ್ತೇನೆ ಎಂಬುದನ್ನು ವಿಷ್ಣು ಈ ಅವತಾರದಲ್ಲಿ ಸಾರಿ ಹೇಳಿದ್ದಾನೆ. ಆದರೂ ಕೂಡ ಕೆಲವು ಬುದ್ಧಿಜೀವಿಗಳಿಗೆ ಅನ್ನಿಸಿರ್ಬೋದು, ವಿಷ್ಣು ದೇವರಲ್ವಾ, ಶಕ್ತಿ ಇರುತ್ತೆ ಅಲ್ಲ, ಆದರೂ ಯಾಕೆ ಅವತಾರ ಎತ್ತಬೇಕು, ಹಂಗೆ ಅವನಿಗೆ ಬೇಕಾದವ್ರನ್ನ ಕಾಪಾಡ್ಬೋದಲ್ಲ, ಯಾಕೆಂದರೆ ಅವನಿಗೆ ಶಕ್ತಿ ಇರುತ್ತಲ್ಲ ಅಂತ ಅಂದ್ಕೊಬೋದು. ಆದರೆ ಇದಕ್ಕೆ ಉತ್ತರ ಇಲ್ಲಿದೆ. ಇಲ್ಲಿ ಮತ್ಸ್ಯಾವತಾರದಲ್ಲಿ ಮತ್ಸ್ಯ ಎಂದರೆ ಜ್ಞಾನ ಎಂದು ಅರ್ಥ ಬರುತ್ತೆ. ಜ್ಞಾನ ಎಂದರೆ ವಿಷ್ಣುವಿನ ಆಂತರಿಕ ರೂಪ. ಪ್ರಳಯ ಪ್ರಳಯ ಏನನ್ನು ಸೂಚಿಸುತ್ತೆ ಅಂತಂದರೆ ಅಜ್ಞಾನ, ಅಧರ್ಮದ ಆವರಣವನ್ನು ಮಾಡುತ್ತೆ. ಸತ್ಯವ್ರತ ಧರ್ಮ ಪ್ರಿಯ ಮಾನವನನ್ನು ಪ್ರತಿಬಿಂಬಿಸುತ್ತೆ ಅಥವಾ ಪ್ರತಿಬಿಂಬಿಸುತ್ತಾನೆ. ಧೋನಿ ಜ್ಞಾನದ ಪಥವಾಗಿದೆ. ವೇದಗಳು ಮತ್ತು ಸಂಸ್ಕೃತಿಯನ್ನು ರಕ್ಷಣೆ ಮಾಡೋಕ್ಕೆ ಇಲ್ಲಿ ದೋಣಿಯನ್ನು ಬಳಸಲಾಗಿದೆ. ಕೊಂಬು ಭಕ್ತಿಯ ಭಾವನೆಯನ್ನು ನಮಗೆ ಎತ್ತಿ ತೋರಿಸುತ್ತೆ. ಒಟ್ಟಿನಲ್ಲಿ ಗೆಳೆಯರೇ, ವಿಷ್ಣುವಿನ ಅವತಾರವಾದ, ವಿಷ್ಣುವಿನ ಮೊದಲ ಅವತಾರವಾದ ಮತ್ಸ್ಯಾವತಾರವು ವೇದ ಗ್ರಂಥಗಳನ್ನು, ಮಾನವನ ಮುಂದಿನ ಪೀಳಿಗೆಯನ್ನು ಉಳಿಸಿತು ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿಗೆ ಇಷ್ಟೇ ಸಾಕು. ಮುಂದಿನ ವಿಡಿಯೋಗಳಲ್ಲಿ ಪ್ರತಿಯೊಂದು ಅವತಾರದ ಬಗ್ಗೆ ಇನ್ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಅಲ್ಲಿಯವರೆಗೂ ಸ್ಟೇ ಟ್ಯೂನ್ಡ್. ಇನ್ನು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನಿಮ್ಮೆಲ್ಲರಿಗೂ.